ಮಕ್ಕಳ ಪ್ರತಿಭೆ ಗುರುತಿಸಿ, ವೇದಿಕೆ ಕಲ್ಪಿಸಿ ಪ್ರೋತ್ಸಾಹ ನೀಡಿದಾಗ ಮಾತ್ರ ಸಮಾಜದಲ್ಲಿ ಬದಲಾವಣೆ ಸಾಧ್ಯ ಎಂದು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಹೇಳಿದ್ದಾರೆ. ಹೊನ್ನಾವರ ತಾಲೂಕಿನ ಸಾಲ್ಕೋಡು ಪ್ರಾಥಮಿಕ ಶಾಲಾ ಆವರಣದಲ್ಲಿ ಗೆಳೆಯರ ಬಳಗ ಸಾಲ್ಕೋಡು ಇವರು ಆಯೋಜಿಸಿದ್ದ ತೃತೀಯ ವರ್ಷದ ಜಿಲ್ಲಾ ಮಟ್ಟದ ಕೌಂಟಿ ಕ್ರಿಕೆಟ್ ಪಂದ್ಯಾವಳಿಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಯುವಕರೆಲ್ಲರೂ ಸಂಘಟಿತರಾಗಿ ಕ್ರೀಡೆಯ ಜೊತೆ ಮನೋರಂಜನಾ ಕಾರ್ಯಕ್ರಮ ಆಯೋಜಿಸಿ ಯಶಸ್ವಿಯಾಗಿದ್ದಾರೆ. ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ಪಠ್ಯ ಹಾಗೂ ಪಠ್ಯೇತರ ವಿಭಾಗದಲ್ಲಿ ಸಾಧನೆ ಮಾಡಲು ಪಾಲಕರು ಪರಿಶ್ರಮ ಪಡುತ್ತಾರೆ. ಮಕ್ಕಳಲ್ಲಿ ಯಾವ ವಿಭಾಗದಲ್ಲಿ ಆಸಕ್ತಿ ಇದೆಯೋ ಆ ರಂಗದಲ್ಲಿ ಮುಂದುವರಿಯುವಂತೆ ತಂದೆ ತಾಯಿಗಳು ವಿಶೇಷ ಒತ್ತು ನೀಡುವಂತೆ, ಪ್ರೋತ್ಸಾಹ ನೀಡುವಂತೆ ಮನವಿ ಮಾಡಿದರು.
ನಾವು ನೋಡೋದಿಲ್ವೋ, ಅವ್ರ ಬಗ್ಗೆ ಗಮನ ಹರಿಸೋದಿಲ್ವೋ, ಅವ್ರು ಮುಂದೆ ತಗೊಂಡೋಗಂತ ಪ್ರಯತ್ನ ಮಾಡೋದಿಲ್ವೋ, ಅವತ್ತೇ ನಾವು ಮುಂದೋಗೋದಕ್ಕೆ ಅಷ್ಟು ಕಷ್ಟ ಆಗ್ತದೆ. ಅಷ್ಟು ಎಷ್ಟು ಫಾಸ್ಟಲ್ಲಿ ಮುಂದೆ ಹೋಗ್ಬೇಕು ಅಷ್ಟು ಫಾಸ್ಟಲ್ಲಿ ಹೋಗೋಕ್ಕಾಗೋದಿಲ್ಲ. ಒಂದು ಸಣ್ಣ ವೇದಿಕೆ ಅನಿಸ್ಬೋದು, ಬಟ್ ಇದರಲ್ಲಿ ಇಲ್ಲಿ ಫಸ್ಟು ಸೆಕೆಂಡು ಯಾರೋ ಬರ್ತಾರೆ, ಅವ್ರಿಗೊಂದು ಕಾನ್ಫಿಡೆನ್ಸ್, ಏ ನಾ ಫಸ್ಟ್ ಬಂದೆ ಅಂತ ಬೇರೆ ಕಡೆ ಕಾಂಪಿಟೇಷನ್ ಕೊಡೋಕೆ ಹೋಗ್ತಾರೆ. ಆಟೋಮೆಟಿಕ್ಲಿ ಅವ್ರ ಲೆವೆಲ್ ಚೇಂಜ್ ಆಗ್ತದೆ, ಮುಂದೆ ಹೋಗ್ತಾರೆ, ಕಾಂಪಿಟೇಷನ್ ಏನು ಅಂತ ಅರ್ಥ ಮಾಡ್ಕೊಂತಾರೆ. ಈಗಿನ ದಿನದಲ್ಲಂತೂ ಮಕ್ಳಿಗಿಂತ ಹೆಚ್ಚು ಪಾಲಕರು ಅರ್ಥ ಮಾಡ್ಕೊಂತಾರೆ. ನಮ್ಮ ಪಾಲಕರಿಗೆ ನೀವು ಸರಿಯಾಗಿ ಹೇಳಬೇಕು. ಪಾಲಕರಿಗೆ ನನ್ನೊಂದು ಕಿವಿ ಮಾತು. ಇವತ್ತು ನನ್ನ ಭಾಳ ಖುಷಿ ಆಗ್ತಾ ಇರೋದು, ನಮ್ಮ ದಶಕದಲ್ಲಿ ಅಥವಾ ನಾವು ಕಲಿಬೇಕಾದ್ರೆ ಪಾಲಕರದ್ದು ಇಷ್ಟೊಂದು ಇನ್ವಾಲ್ವ್ಮೆಂಟ್ ಇಲ್ಲಾಗಿತ್ತು. ಈಗ ಮಕ್ಕಳು ಏನು ಮಾಡ್ತಾರೆ ಅದಕ್ಕಿಂತ ಮೊದಲು ಮನೇಲಿ ತಂದೆ ತಾಯಿಂದಿರೇ ಮಾಡ್ತಾರೆ. ಅಂದ್ರೆ ಅಷ್ಟು ರಿಹರ್ಸಲ್ ಕೊಡ್ತಾರೆ, ಅಷ್ಟು ಪ್ರಯತ್ನ ಮಾಡ್ತಾರೆ, ಮಕ್ಕಳ ಜೊತೆಗೆ ಬೆನ್ನೆಲುಬಾಗಿ ನಿಲ್ತಾರೆ, ಒಂದು ಫೌಂಡೇಶನ್ ಹಾಕೊಡ್ತಾರೆ. ಆದರೆ ಇದೆಲ್ಲ ಸರಿ, ಇದು ಅದ್ಭುತ. ಇದರಿಂದನೇ ನಿಮ್ಗೆ ಒಂದು ಹೇಳೋದಕ್ಕೆ ಬಯಸ್ತೀನಿ, ಈಗ ಅದು ಎಷ್ಟೋ ಗ್ರಾಮೀಣ ಮಕ್ಕಳು ಯಾವ ಮಟ್ಟಕ್ಕೆ ಬೆಳೀತಾ ಇದ್ದಾರೆ ಅಂದರೆ ನನಗೆ ಭಾಳ ಖುಷಿ ಆಗ್ತದೆ. ಅದರಲ್ಲೂ ವಿಶೇಷವಾಗಿ ಹಿಂದುಳಿದ ವರ್ಗದ ಮಕ್ಕಳು ಎಲ್ಲ ಇಂಜಿನಿಯರ್ಸು, ಡಾಕ್ಟರ್ಸ್ ಎಲ್ಲ ಆಗ್ತಾ ಇದ್ದಾರೆ. ಮತ್ತು ಎಲ್ಲಿ ಗೊತ್ತಾಗ್ತಾ ಇದೆ ಗೊತ್ತಾ, ಅದು ಎಲ್ಲ ವರ್ಕ್ ಫ್ರಮ್ ಹೋಮ್ ಅಂತ ಇಲ್ಲಿ ಬಂದು ಮತ್ತೆ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಅವ್ರಿಗೆ ಖುಷಿ ಆಗ್ತಾ ಇದೆ ಅಂದ್ರೆ, ಆ ಲೆವೆಲ್ ಸಂಬಳ ತಗೊಂಡು ಇಲ್ಲಿ ಆರಾಮ್ ಮನೇಲಿ ಉಳ್ಕೊಂಡು ಬಹಳ ಚೆನ್ನಾಗಿ ಜೀವನ ನಡೆಸ್ತಾ ಇದ್ದಾರೆ. ಬಹಳ.
ಕ್ರೀಡಾಂಗಣ ಉದ್ಘಾಟಿಸಿದ ಕಾಂಗ್ರೆಸ್ ಮುಖಂಡರು ಹಾಗೂ ಉದ್ದಿಮೆದಾರರಾದ ಮಂಜುನಾಥ್ ನಾಯ್ಕ್ ಮಾತನಾಡಿ, ಯುವಕರು ಕ್ರೀಡೆಯ ಜೊತೆಗೆ ಸಾಮಾಜಿಕ ಕ್ಷೇತ್ರದಲ್ಲಿಯೂ ಒಗ್ಗೂಡಿ ಉತ್ತಮ ಕಾರ್ಯ ನಡೆಸಬೇಕು. ಸಮಾಜ ಸಂಘಟಿತವಾಗಲು ಯುವಕರ ಪಾತ್ರ ಬಹುಮುಖ್ಯವಾಗಿದೆ. ಕ್ರೀಡೆಯು ದೈಹಿಕವಾಗಿ ಸದೃಢ ಮಾಡುವ ಜೊತೆಗೆ ಮನೋರಂಜನೆ ನೀಡುವುದರಿಂದ ಪ್ರತಿಯೋರ್ವರ ಮೇಲೂ ಒಳ್ಳೆಯ ಪರಿಣಾಮ ಬೀರಲಿದೆ ಎಂದರು.
ಈಗಾಗಲೇ ಅವರು ಮೂರನೇ ವರ್ಷದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಸಂಘಟನೆಯನ್ನು ಹುಟ್ಟಾಕೋದ್ರ ಮೂಲಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮುಂದಿನ ದಿನದಲ್ಲಿ ಏನು ಈಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಕ್ರೀಡೆ, ಮಕ್ಕಳಿಗಾಗಿ ನೃತ್ಯ ಇದರಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಮುಂದಿನ ದಿನದಲ್ಲಿ ಈ ಸಂಘಟನೆಯಿಂದ ಯಾವುದೇ ಶಿಕ್ಷಣಕ್ಕೆ ಸಂಬಂಧಪಟ್ಟದ್ದಾಗಿರಲಿ ಅಥವಾ ಈ ಭಾಗದಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದಾಗಲಿ ಯಾವುದೇ ತೊಂದರೆ ತೊಡಕುಗಳಿದ್ರೂ ಈ ಸಂಘಟನೆಯಿಂದಲೇ ಪೂರ್ತಿ ಸಾಧಿಸ್ಲಿಕ್ಕೆ ಆಗ್ತದೆ ಅಂತ ಹೇಳಲ್ಲ. ಆ ಸಂಘಟನೆ ಅವ್ರ ಜೊತೆಗಿದ್ದು ಅವರಿಗೆ ಧೈರ್ಯ ತುಂಬೋದು ಮತ್ತು ಅವರಿಗಾದ ಸಹಾಯ ಸಹಕಾರಗಳನ್ನು ಮಾಡುವುದರ ಮೂಲಕ ಒಂದು ಉತ್ತಮ ಮಾದರಿ ಸಂಘಟನೆಯಾಗಿ ಬೆಳೆಯಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ.
ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಬಾಲಚಂದ್ರ ನಾಯ್ಕ್ ಮಾತನಾಡಿ, ಪ್ರತಿ ವರ್ಷ ಉತ್ತಮವಾಗಿ ಸಂಘಟಿತರಾಗಿ ಆಯೋಜಿಸುವ ಕ್ರೀಡಾಕೂಟದಲ್ಲಿ ತಾಲೂಕಿನ ವಿವಿಧೆಡೆಯಿಂದ ಕ್ರೀಡಾಪಟುಗಳು ಆಗಮಿಸುತ್ತಾರೆ. ಯುವಕರು ಆಯೋಜಿಸುವ ಎಲ್ಲ ಕಾರ್ಯಕ್ರಮಕ್ಕೂ ಸಹಕರಿಸುವುದಾಗಿ ಭರವಸೆ ನೀಡಿದರು. ಗ್ರಾಮ ಪಂಚಾಯತ್ ಸದಸ್ಯ ಸಚಿನ್ ನಾಯ್ಕ್ ಮಾತನಾಡಿ, ಯುವಕರೆಲ್ಲರೂ ಒಗ್ಗೂಡಿ ಗ್ರಾಮವೇ ಮಾದರಿಯಾಗುವ ರೀತಿಯಲ್ಲಿ ಸಂಘಟಿತರಾಗಿ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಕ್ರೀಡೆಯ ಜೊತೆ ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶ ಕಲ್ಪಿಸಿರುವುದು ಉತ್ತಮ ಕಾರ್ಯ ಎಂದರು.
ಮಾಡಿ ಈ ಸಾಲ್ಕೋಡ್ನಲ್ಲಿ ಸುಮಾರು ನಮ್ಮ ಸಾಲ್ಕೋಡ್ ಗ್ರಾಮ ಪಂಚಾಯತಿಯಲ್ಲಿ ಇಷ್ಟೊಂದು ಸುಂದರವಾದ ಜನ ಸೇರಿಸಿ ಅಷ್ಟು ದೊಡ್ಡ ಇದು ಮಟ್ಟದಲ್ಲಿ ನಮ್ಮ ಗೆಳೆಯರನ್ನ ಒಗ್ಗೂಡಿಸುವಂತ ಈ ಹೊಸ ಗೆಳೆಯರ ಬಳಗಕ್ಕೆ ನಾನು ಧನ್ಯವಾದ. ಮತ್ತೆ ಮುಂದಿನ ದಿನ ನಿಮ್ಮ ಈ ಸಂಘಟನೆ ಮತ್ತು ಅಚ್ಚುಕಟ್ಟಾಗಿ ಪ್ರಬಲವಾಗಿ ಮತ್ತೆ ಬೆಳಿಬೇಕು. ಯಾಕಂದ್ರೆ ನಮ್ಮ ಸಾಲ್ಕೋಡ್ ಗ್ರಾಮ ಪಂಚಾಯತಿಯಲ್ಲಿ ಈ ತರ ಸಂಘಟನೆ ಯಾವುದೂ ಇಲ್ಲ. ಇಷ್ಟೊಂದು ಜನ ಒಂದು ಸಂಘಟನೆಯನ್ನ ಮಾಡಿ, ಈ ಒಂದು ಕಾರ್ಯಕ್ರಮವನ್ನ ಮಾಡಿ, ಮಕ್ಕಳಿಗೆ ಒಂದು ಪ್ರೋತ್ಸಾಹವನ್ನು ಮಾಡುವ ಮುಖಾಂತರ ಕ್ರೀಡೆಗೆ ಒತ್ತನ್ನು ನೀಡಿ ಪ್ರತಿ ವರ್ಷ ಒಂದು ಸಣ್ಣ ಜಾಗದಲ್ಲಾದರೂ ಸುಂದರವಾಗಿ ಒಂದು ಕ್ರಿಕೆಟ್ ಮ್ಯಾಚನ್ನು ಆಡಿಸಿ ನಮ್ಮ ಕ್ಷೇತ್ರ, ನಮ್ಮ ಒಂದು ಗ್ರಾಮ ಪಂಚಾಯತ್ ಜನರಿಗೆ, ನಮ್ಮ ತಾಲೂಕಿನ ಹುಡುಗರಿಗೆ ಈ ಒಂದು ಕ್ರೀಡೆಯನ್ನ ಮುಂದೆ ಬೆಳೆಸ್ಕೊಂಡು ಹೋಗುವಂತ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಹಾಗೆ ಈಗ ನಾನೀಗ ಮಾಸ್ತಿ ಮನೆಗೆ ಹೋಗಿ ಬಂದೆ. ಅಲ್ಲಿ ಒಬ್ರು ನಂಗೆ ಹೇಳಿದ್ರು, ಈ ಮಾಸ್ತಿ ಮನೆಗೆ ಹೋಗುವಂತ ಒಂದು ದಾರಿ ಬಾಲನಾಯ್ಕರೆ ಒಂದು ರೋಡ್ ಆಗ್ಬೇಕಂತ 10 ವರ್ಷದಿಂದ ಹೇಳ್ತಿದ್ದೀನಿ ಅಂತ ಒಂದು ಮಾತನ್ನು ಹೇಳಿದ್ರು. ನಾನು ನಮ್ಮ ಮೆಂಬರಲ್ಲಿ ಕೇಳೋದೇನಂದ್ರೆ, ಈ ಗ್ರಾಮ ಪಂಚಾಯತಲ್ಲಿ ಸಾಲ್ಕೋಡಲ್ಲಿ ಇರುವಂತ ಮೆಂಬರ್ 5 ಜನ, ನಮ್ಮದು 3, ಮತ್ತೊಂದು ಕಡೆ 3, ಇಲ್ಲಿ 5 ಜನ ಇದ್ದಾರೆ. ದಯವಿಟ್ಟು ಆ ರೋಡಿಗೆ ನೀವು ನಿಮ್ಮ ಮುಖಾಂತರ ಪ್ರಯತ್ನ ಮಾಡಿದ್ರೆ ಆಗ್ತದೆ. ಯಾಕಂದ್ರೆ ನೀವು MLA ಅವರಿಗೆ ಆತ್ಮೀಯರಾಗಿರೋದ್ರಿಂದ ಆ ರೋಡನ್ನ ಆದಷ್ಟು ಒಂದು 5 ಲಕ್ಷ 3 ಲಕ್ಷ ತಂದು ಹಾಕಿ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಬರುವಂತ ಹಣವನ್ನ ಸ್ವಲ್ಪ ಆದ್ರೂ ನಾವು ಅದಕ್ಕೆ ಬಳಸಿ ಅದನ್ನ ಮಾಡಿ. ಯಾಕಂದ್ರೆ ಅವರು ತುಂಬಾ ವರ್ಷದಿಂದ ಹೇಳ್ತಿದ್ರು ಅಂತ ಒಂದು ಮಾತುಗಳು ಒಂದ್ 2-3 ಜನ ಬಂದು ನಮ್ಗೆ ತಿಳಿಸಿದ್ರು.
ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಯಮುನಾ ನಾಯ್ಕ್ ಮಾತನಾಡಿ, ಕ್ರಿಕೆಟ್ ಪಂದ್ಯಾವಳಿಯು ನಿರಂತರವಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು. ವೇದಿಕೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಪಾತ್ರೋನ್ ಮೆಂಡಿಸ್, ಲಕ್ಷ್ಮೀ ಮುಕ್ರಿ, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಗಜಾನನ್ ನಾಯ್ಕ್, ಸಂಘಟನೆಯ ಅಧ್ಯಕ್ಷ ವಸಂತ್ ನಾಯ್ಕ್ ಉಪಸ್ಥಿತರಿದ್ದರು. ಶಿಕ್ಷಕರಾದ ಸತೀಶ್ ನಾಯ್ಕ್ ಸ್ವಾಗತಿಸಿ ಗಣೇಶ್ ಭಾಗವತ್ ಕಾರ್ಯಕ್ರಮ ನಿರ್ವಹಿಸಿದರು. ಸಭಾ ಕಾರ್ಯಕ್ರಮಕ್ಕೂ ಮೊದಲು ಡ್ಯಾನ್ಸ್ ಸ್ಪರ್ಧಾ ಕಾರ್ಯಕ್ರಮ ನಡೆಯಿತು. ವಿಜೇತ ವಿದ್ಯಾರ್ಥಿಗಳಿಗೆ ವೇದಿಕೆಯಲ್ಲಿ ಬಹುಮಾನ ವಿತರಿಸಲಾಯಿತು.